ಒಂದ್ ಎಕ್ಸಾಮ್ ನಿಮ್ಮ ಜೀವನವನ್ನೇ ಈ ಲೆವೆಲ್ ತಗೊಂಡ್ಬರ್ತಾ ಇದೆ ಅಂದ್ರೆ ನಿಮ್ಮ ಆತ್ಮಶಕ್ತಿ ಎಷ್ಟು ಕುಗ್ಗಿದೆ ಅಂತ ಯೋಚನೆ ಮಾಡಿ ಮಾಸ್ಟರ್. ಸೊ ಆ ಸ್ಟೇಜ್ ಅಲ್ಲಿ ನಾನು ದಾಟಿ ಬಂದಿರೋಳೆ. ಯಾಕಂದ್ರೆ ಅವಾಗ ನಾಲೆಜ್ ಇರ್ಲಿಲ್ಲ. ಅದಕ್ಕೆ ಹೇಳೋದು, ಈ ನೀವ್ ಎಷ್ಟೇ ಒಂದ್ ಕೋಟಿ ರೂಪಾಯಿ ಸಂಪಾದನೆ ಮಾಡಿ, ನೀವೆಷ್ಟೇ ಏನಂದ್ರೆ ಎಷ್ಟೇ ಓದ್ಕೊಂಡಿರ್ಬೋದು, ಅಂದ್ರೆ ಲೌಕಿಕವಾಗಿ ಓದ್ಕೊ, ಡಾಕ್ಟರು, ಇಂಜಿನಿಯರ್ಸು, ಏನೇ ದೊಡ್ಡ ದೊಡ್ಡ ಕೋರ್ಸ್ ನೀವ್ ಏನೇ ಮಾಡಿರ್ಬಹುದು, ಓಕೆ, ನೀವ್ ಎಂತದೇ ಒಂದು ಶ್ರೀಮಂತ ಕುಟುಂಬದಲ್ಲಿ ಇರ್ಬಹುದು ಅಥವಾ ಬಡವರಾಗಿರ್ಬಹುದು, ಒಂದ್ ತಿಳ್ಕೊಳ್ಳಿ, ಕರೆಕ್ಟ್ ಆಗಿರೋ ನಾಲೆಜ್ ನಿಮ್ಗಿಲ್ಲ ಅಂದ್ರೆ, ಸರಿಯಾದ ನಾಲೆಜ್ ನೀವು ತಿಳ್ಕೊಳ್ಳಿಲ್ಲ ಅಂದ್ರೆ, ಅದು ಆತ್ಮಸ್ಥಿತಿ ಒಳಗಡೆ ಅದಕ್ಕೆ ನೀವು ಟಚ್ ಆಗದೆ ಹೋದ್ರೆ ಏನೂ ಯೂಸ್ ಇಲ್ಲ. ನೀವು ತಗೊಂಡಿರೋದು, ನಿಮ್ಗೆ ಈ ಕಡೆ ಇರೋದು ಎಲ್ಲಾನು ವೇಸ್ಟೆ. ಬರೀ ಒಂದು ಆತ್ಮಕ್ಕಿರುವಂತ ಶಕ್ತಿ ಎಷ್ಟು ಅಗಾಧವಾದುದಂದ್ರೆ, ಅದನ್ನ ಜಸ್ಟ್ ನಾವೊಂದು ಎಕ್ಸಾಮ್ಗೆ ಸೀಮಿತ ಮಾಡ್ತಾ ಇದೀವಿ, ಅದನ್ನ ಜಸ್ಟ್ ಒಂದು ಉದ್ಯೋಗಕ್ಕೆ ಸೀಮಿತ ಮಾಡ್ತಾ ಇದೀವಿ, ಕಂಪ್ಯಾರಿಸನ್ ಮಾಡ್ಕೋತಾ ಇದೀವಿ. ಆಕ್ಚುಲಿ ಅದಕ್ಕೆ ನಾ ಹೇಳೋದು, ನಾ ಹೇಳಿದೆ ನೋಡಿ, ನನಗೊಂದು ಅನುಭವ ಆಯ್ತು. ನಾ ಎಕ್ಸಾಮ್ ಬರಕ್ ಹೋದಾಗ ಫಸ್ಟಿಗೆ ನಾನು ಅಲ್ಲಿ ಬರಕ್ ಹೋದಾಗ ಅಂದ್ರೆ ನಾ ಎಲ್ಲಾರು ಡಿಫ್ರೆನ್ಶಿಯೇಟ್ ಮಾಡಿ ನೋಡ್ತಾ ಇದ್ದೆ, ನಾನೇ ಬೇರೆ ಅವರೇ ಬೇರೆ, ಅವ್ರಕ್ಕಿಂತ ಜಾಸ್ತಿ ನಾ ತೆಗಿಬೇಕು, ಹಂಗ್ ಮೈಂಡ್ ಇತ್ತು ನಂದು. ಬಟ್ ಯಾವಾಗ ಧ್ಯಾನ ಮಾಡಿದ್ನೋ ಎಲ್ಲಾ ಕಡೆ ನಾನೇ ಕಾಣ್ತಾ ಇದ್ದೀನಿ. ಈಗ ನಾ ಯಾರ್ ಜೊತೆ ಕಾಂಪಿಟೇಷನ್ ಮಾಡ್ಲಿ? ಈಗ ಇವಾಗ ಯಾರೊಬ್ರು ಬೆಳೀತಾ ಇದಾರೆ ಅಂದಾಗ ಸೊ ಅವರು ನಾ ಬೇರೆ ಅಂತ ಅನ್ಕೊಂಡಾಗ ನಮ್ಗೆ ಹೊಟ್ಟೆ ಕಿಚ್ಚು ಬರುತ್ತೆ. ಓ ಮೈ ಗಾಡ್, ಅವ್ರು ನನ್ಕಿಂತ ಬೆಳೀತಾ ಇದಾರಲ್ಲ. ಅದ್ರಲ್ಲಿ ಮತ್ತೆ ಸಂಬಂಧಿಕರು ಸ್ವಲ್ಪ ಜಾಸ್ತಿ ನೋಡ್ಕೋತೀವಿ, ಮತ್ತೆ ಅದ್ರ ಫ್ರೆಂಡ್ಶಿಪ್ ಒಳಗೂ ನೋಡ್ಕೋತೀವಿ. ಈಗ ನಮ್ಗೆ ಒಟ್ ನಮ್ಗೆ ಕ್ಲೋಸ್ ಇದ್ದವ್ರು ಸ್ವಲ್ಪ ಬೆಳೆದ್ರಲ್ಲ ನಮ್ ತಿಳ್ಕೊಳಕ್ಕಾಗಲ್ಲ. ಯಾಕಂದ್ರೆ ನಾವು ಅವ್ರ ಡಿಫ್ರೆನ್ಶಿಯೇಟ್ ಆಗಿ ಮಾಡಿ ನೋಡ್ತಾ ಇದೀವಿ, ನಾನು ಬೇರೆ ಅವ್ರು ಬೇರೆ, ಹೆಸರು ಬೇರೆ ಇಟ್ಕೊಂಡ್ಬಿಟ್ಟಿದೀವಲ್ಲ, ಹೆಸರು ಅಡ್ರೆಸ್ ಎಲ್ಲ ಕೂಡ ಇದೆ ಅಲ್ವಾ, ಹಂಗಾಗಿ ಈ ರೀತಿ ಮಾಡ್ತಾ ಇದ್ದೀವಿ. ಬಟ್ ಒಂದ್ ತಿಳ್ಕೊಳ್ಳಿ, ನೀವ್ ಯಾವಾಗ ಸ್ಪಿರಿಚುವಲ್ ಬರ್ತೀರೋ, ನೀವ್ ಯಾವಾಗ ಧ್ಯಾನಕ್ಕೆ ಬರ್ತೀರೋ, ಸರಿಯಾದ ನಾಲೆಜ್ ಅನ್ನ ತಗೋತೀರೋ, ಎದುರುಗಡೆ ಇರೋರ್ಗೆ ನಿಮಗೆ ಯಾವುದೇ ಡಿಫ್ರೆನ್ಶಿಯೇಟ್ ನೀವು ಮಾಡಲ್ಲ, ನೀವಿಬ್ರು ಒಂದೇ ಆಗ್ತೀರಾ. ಸಿಂಪಲ್ ಒಂದ್ ಭಗವದ್ಗೀತೆ ಓದಿದ್ರೆ ಈ ಕಾನ್ಸೆಪ್ಟ್ ನಿಮ್ಗೆ ಅರ್ಥ ಆಗತ್ತೆ. ನೀವು ಧ್ಯಾನ ಮಾಡಾರ್ದೆ ಭಗವದ್ಗೀತೆ ಓದಿದ್ರೆ ನಿಮ್ಗೆ ಅರ್ಥ ಆಗಿರಲ್ಲ. ಬಟ್ ಇನ್ಮೇಲಾದ್ರೂ ಧ್ಯಾನ ಮಾಡಿ ಓದಿ ನಿಮ್ಗೆ ಕರೆಕ್ಟ್ ಆಗಿ ಅರ್ಥ ನಾ ಏನ್ ಹೇಳ್ತಾ ಇದ್ದೇನೆ ಅನ್ನೋದು. ಕೃಷ್ಣ ಅದನ್ನ ಹೇಳ್ತಾನೆ, ನಾ ಎಲ್ಲಾರ್ನು ಕೊಲ್ಬೇಕಲ್ಲ ಅಂತ ಅರ್ಜುನ ಅಂದಾಗ ಸಿಂಪಲ್ ಹೇಳ್ತಾನೆ ಕೃಷ್ಣ, ತಿರುಗಿ ನೋಡು ಒಂದ್ಸಲ ಎಲ್ಲಾ ಕಡೆ ಯಾರಿದ್ದಾರೆ, ಎಲ್ಲಾ ಕಡೆ ಯಾರಿದ್ದಾರೆ ತಿರುಗಿ ನೋಡ್ತಾನೆ ಕೃಷ್ಣ. ಅರ್ಜುನ ಎಲ್ಲಾ ಕಡೆ ಕೃಷ್ಣನೇ ಇದ್ದಾನೆ. ಅಂದ್ಮೇಲೆ ಯಾಕೆ ನೀ ಇಷ್ಟು ಯೋಚನೆ ಮಾಡ್ತಾ ಇದೀಯಾ ಅಂತ ಅಂದ್ರೆ, ಸೊ ಪರಿಸ್ಥಿತಿ ಹಿಂಗ ಆಗ್ಬಿಟ್ಟಿದೆ ಮಾಸ್ಟರ್ಸ್. ಸೊ ಒಬ್ರು ಏನೋ ಒಬ್ರು ಜೀವನದಲ್ಲಿ ಒಂದೇನೋ ಎತ್ತರ ಬೆಳೀತಾ ಇದಾರೆ, ನಮ್ ಸಂಬಂಧಿಕರಾಗ್ಲಿ ಅಥವಾ ನಮ್ ಫ್ರೆಂಡ್ಶಿಪ್ ಆಗ್ಲಿ, ಮನಸ್ಫೂರ್ತಿಯಾಗಿ ಖುಷಿ ಪಡಿ ಅವ್ರಿಗೆ ಹೇಳಿ, ಗುಡ್, ನೀವು ತುಂಬಾ ಚೆನ್ನಾಗಿ ಬೆಳೀತಾ ಇದ್ದೀರಾ, ಇನ್ನೂ ಚೆನ್ನಾಗಿ ಬೆಳೀರಿ, ನಿಮ್ಮ ಸೋಲನ್ನ ಇಂಪ್ರೂವ್ ಮಾಡ್ಕೊಳ್ಳಿ, ಸರಿಯಾದ ನಾಲೆಜ್ ಅನ್ನ ತಗೊಳ್ಳಿ, ಜೀವನದಲ್ಲಿ ನೀವು ಎದಕ್ ಬಂದಿದ್ರೋ ಆ ಹುಟ್ಟಿದ ಉದ್ದೇಶವನ್ನ ಪೂರ್ಣ ಮಾಡ್ಕೊಳ್ಳಿ ಅಂತ ನಾವು ಅವ್ರ ಮನಸ್ಪೂರ್ವಕವಾಗಿ ಅವ್ರನ್ನ ನಾವು ಆಶೀರ್ವಾದ ಮಾಡ್ಬೇಕು. ಅವ್ರಿಗೆ ಇನ್ನೂ ಬೆಳೀರಿ ಅಂತ ನಾವು ಪ್ರೋತ್ಸಾಹ ಕೊಡ್ಬೇಕು. ಸೊ ಈ ಸ್ಥಿತಿ ನಿಮ್ಗೆ ಯಾವ ಬೀಳತ್ತಂದ್ರೆ ನೀವು ಅವ್ರು ಬೇರೆ ಅಲ್ಲ ಅಂತ ನೀವು ಅನ್ಕೊಂಡಾಗ ಅಷ್ಟೇ. ನೀವು ಇಲ್ಲ ನಾನೇ ಬೇರೆ ಅವರೇ ಬೇರೆ ಅಂತ ಅನ್ಕೊಂಡಾಗ ಆಟೋಮೆಟಿಕ್ ಆಗಿ ಬರುತ್ತೆ ಹೊಟ್ಟೆ ಕಿಚ್ಚು. ಫಸ್ಟ್ ಬರೋದೇ ಅದು, ಅಯ್ಯೋ ಬೆಳೀತಿದಾರಲ್ಲ.
ಒಂದ್ ತಿಳ್ಕೊಳ್ಳಿ, ಸ್ಪಿರಿಚುವಾಲಿಟಿ ಒಳಗಡೆ ಯಾವುದು ನಂದಲ್ಲ ಅನ್ನುವಂತ ಕಾನ್ಸೆಪ್ಟ್ ಇರುತ್ತೆ. ಈ ಸತ್ಯನ ಅರ್ಥ ಮಾಡ್ಕೊಂಡ್ರೆ ಎಲ್ಲಾನು ನಮ್ದೇ ನಮ್ದೇ ಇದ್ದಂಗೆ. ಪ್ರಪಂಚದಲ್ಲಿ ಯಾವ್ದು ನಮ್ದಲ್ಲ. ಬಟ್ ನೀವು ಸರಿಯಾಗಿ ಅರ್ಥ ಮಾಡ್ಕೊಂಡ್ರೆ ಯಾವ ವ್ಯಕ್ತಿ ಯಾವ್ದು ನಂದಲ್ಲ ಅಂತ ಅನ್ಕೋತಾನೋ ಸ್ಪಿರಿಚುವಲ್ ಅಲ್ಲಿ, ಆತ ಎಲ್ಲಾನು ಅವನದೇ ಆಗಿರುತ್ತೆ. ಯಾಕಂದ್ರೆ ಅವ ಯಾವ್ದನ್ನು ಬಯಸಿರಲ್ಲ, ಯಾವ್ದು ಇದ್ ಬೇಕು ಅಂತ ಅನ್ಕೊಂಡಿರಲ್ಲ, ಯಾವ್ದ್ರ ಮೇಲೆ ಮೋಹ ಇರಲ್ಲ. ಆಟೋಮೆಟಿಕ್ ಆಗಿ ಅವನ ಹತ್ರನೇ ಇವೆಲ್ಲ ಬರುವುದು. ಅವ್ನ್ ಗೊತ್ತಿರುತ್ತೆ, ಎಲ್ಲಾ ಕಡೆ ನಾನೇ ಇದ್ದೀನಿ, ಎಲ್ಲಾ ಅನುಭವಿಸ್ತಾ ಇರೋದು ನಾನೇ, ನಾನೇ ಇಂಜಿನಿಯರು, ನಾನೇ ಡಾಕ್ಟರು, ನಾನೇ DC, ನಾನೇ ಪ್ರಧಾನಮಂತ್ರಿ, ನಾನೇ ಮುಖ್ಯಮಂತ್ರಿ, ಎಲ್ಲಾ ಕಡೆ ನಾನೇ ಆಕ್ಟ್ ಮಾಡ್ತಾ ಇದ್ದೀನಿ ಅಂದ್ಮೇಲೆ ನನ್ ಜೊತೆ ನಾನ್ ಕಂಪೇರ್ ಮಾಡ್ಕೋ ಅವಶ್ಯಕತೆ ಇಲ್ಲ. ಈ ಕಾನ್ಸೆಪ್ಟ್ ಇದ್ಬಿಟ್ರೆ ಏನ್ ಹೇಳಿದ್ರಲ್ಲ, ಪರಿಸ್ಥಿತಿ ನಮ್ಮ ವಿರೋಧವಾಗಿದ್ದಾಗ ಈ ಸಾಯೋ ಸ್ಟೇಜಸ್ಗಳು ಬರುವುದೇ ಇಲ್ಲ ಮಾಸ್ಟರ್ಸ್.